Prajwal Revanna ಅವರ ವಿಚಾರಣೆಗೆ SIT ಅಧಿಕಾರಿಗಳು ಒಂದಷ್ಟು ಪ್ರಶ್ನೆಗಳನ್ನ ರೆಡಿ ಮಾಡಿಕೊಂಡಿದ್ದಾರೆ. ಆರೋಪಿಗೆ ವಿಚಾರಣೆ ಮಾಡೋಕೆ SIT ಅಧಿಕಾರಿಗಳು ಈಗಾಗಲೇ ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಹಲವು ಪ್ರಶ್ನೆಗಳನ್ನ ಸಿದ್ಧಪಡಿಸಿಕೊಂಡಿದ್ದಾರೆ SIT ಅಧಿಕಾರಿಗಳು. 20ಕ್ಕೂ ಹೆಚ್ಚು ಪ್ರಶ್ನೆಗಳು ರೆಡಿ ಇವೆ prajwal revanna ಅವರಿಗೆ ಕೇಳೋಕೆ. ಎಲೆಕ್ಷನ್ ಮುಗಿದ ತಕ್ಷಣ ತಾವು ಎಲ್ಲಿ ಹೋಗಿದ್ರಿ, ಈ ರೀತಿಯಾಗಿ ಪ್ರಶ್ನೆಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಕಾರಣ ಅಂತ ಹೇಳಿದ್ರೆ ಇಷ್ಟು ದಿವಸ ಅವರು ಇರಲಿಲ್ಲ, ವಿದೇಶದಲ್ಲಿ ತಲೆ ಮರೆಸ್ಕೊಂಡಿದ್ರು. ಮೊನ್ನೆ ತಾನೇ ಬಂದಿದ್ದಾರೆ. ನಿನ್ನೆಯಿಂದ ಪ್ರಾಥಮಿಕ ವಿಚಾರಣೆ ಶುರುವಾಗಿದೆ, ಇವತ್ತಿನಿಂದ ಅಸಲಿ ವಿಚಾರಣೆ ಶುರುವಾಗುತ್ತೆ. ಹಾಗೆಯೇ ಆ ಪ್ರಶ್ನೆಗಳು ಏನು ನೋಡ್ತಾ ಹೋಗೋದಾದರೆ, ಎಲೆಕ್ಷನ್ ಮುಗಿದ ತಕ್ಷಣ ನೀವು ಎಲ್ಲಿಗೆ ಹೋಗಿದ್ರಿ, ಮೊದಲ ಪ್ರಶ್ನೆ ಇದು. ಹಾಗೆಯೇ ನೀವು ಹೆಚ್ಚಾಗಿ ಇರೋದು ಹಾಸನದಲ್ಲ, ಬೆಂಗಳೂರಲ್ಲ, ದೆಲ್ಲಿಯಲ್ಲ. ಇಲ್ಲಿ ದೆಲ್ಲಿ ಯಾಕೆ ಬಂದಿದೆ ಅಂತ ಹೇಳಿದರೆ ಅವ್ರ ಸಂಸದರು ದೆಲ್ಲಿಯಲ್ಲಿ ಇರ್ತಾರಾ ಅಂತೇಳಿ. ಹಾಗೆಯೇ ಎಲೆಕ್ಷನ್ ಮುಗಿದ ತಕ್ಷಣ ನೀವು ಎಲ್ಲಿಗೆ ಹೋಗಿದ್ರಿ ಗಮನಿಸ್ತಾ ಇರ್ಬೋದು. ಹಾಸನ, ಬೆಂಗಳೂರು, ದೆಲ್ಲಿ, ನೀವು ಮೂರು ಕಡೆಗಳಲ್ಲಿ ಎಲ್ಲಿ ಇರಬಹುದು, ಎಲ್ಲಿ ಇರ್ತೀರಾ ಹೆಚ್ಚು ಅಂತೇಳಿ. ನಿಮ್ಮ ಬಗ್ಗೆ ಆರೋಪ ಕೇಳಿ ಬಂದಾಗ ನೀವು ಅದಕ್ಕೆ ಏನು ಉತ್ತರವನ್ನು ಕೊಡ್ತೀರಿ, ನಿಮ್ಮ ಬಗ್ಗೆ ಆರೋಪ ಕೇಳಿ ಬಂದಿದೆ, ಇದಕ್ಕೆ ಏನು ಉತ್ತರವನ್ನು ಕೊಡ್ತೀರಿ ಅನ್ನುವಂಥ ಪ್ರಶ್ನೆಯನ್ನು ಮುಂದಿಡ್ತಾರೆ. ಹಾಗೆಯೇ ಅಸಲಿಗೆ ಅವು ನಿಮ್ಮ ವಿಡಿಯೋಗಳ ಏನು ವೈರಲ್ ಆಯಿತು, ಪೆನ್ಡ್ರೈವ್ನಲ್ಲಿ ಹಂಚಿಕೆ ಆಯಿತು, ಆ ವಿಡಿಯೋದಲ್ಲಿ ಇರೋದು ನೀವಾ? ಈ ಪ್ರಶ್ನೆಯನ್ನು ಕೂಡ SIT ಅಧಿಕಾರಿಗಳು prajwal revanna ಅವರಿಗೆ ಕೇಳ್ತಾರೆ. ವಿಡಿಯೋದಲ್ಲಿ ಮುಖ ಕಾಣಿಸಲ್ಲ, ಧ್ವನಿ ಮಾತ್ರ ಇದೆ, ಸಂತ್ರಸ್ತೆಯರ ಮುಖ ಮಾತ್ರ ಕಾಣಿಸುತ್ತೆ. ವಿಡಿಯೋದಲ್ಲಿರುವಂಥ ಧ್ವನಿ ನಿಮ್ಮದಾ, ನೀವೇ ಮಾತಾಡಿರೋದಾ? ಈ ಪ್ರಶ್ನೆಯನ್ನು ಕೇಳ್ತಾರೆ. ನಿಮ್ಮಿಂದಲೇ ವಿಡಿಯೋ ರೆಕಾರ್ಡ್ ಆಗ್ತಾ ಇದೆ ಎನ್ನಲಾಗ್ತಾ ಇದೆ. ಈ ವಿಡಿಯೋವನ್ನು ರೆಕಾರ್ಡ್ ಮಾಡಿದ್ದು ನೀವೇ ಹೌದಾ? ವಿಡಿಯೋದಲ್ಲಿರುವಂಥ ಧ್ವನಿ ನಿಮ್ಮದಲ್ವೇ? ನಿಮ್ಮಿಂದಲೇ ವಿಡಿಯೋ ರೆಕಾರ್ಡ್ ಆಗಿದೆ ಎನ್ನಲಾಗ್ತಾ ಇದೆ, ಇದು ನಿಜಾನಾ? ನೀವೇ ರೆಕಾರ್ಡ್ ಮಾಡಿದ್ರಂತೆ, ಯಾಕೆ ಮಾಡಿದ್ರಿ? ದೌರ್ಜನ್ಯ ನಡೆಸುವಂಥ ಸಂದರ್ಭದಲ್ಲಿ ನೀವೇ ಯಾಕೆ ವಿಡಿಯೋ ಮಾಡ್ಕೊಂಡ್ರಿ? ನಿಮ್ಮ ಮೋಜಿಗಾಗಿ ವಿಡಿಯೋವನ್ನು ಮಾಡ್ಕೊಂಡ್ರಾ? ಹಾಗೆಯೇ ಈ ರೀತಿಯಾದಂಥ ಪ್ರಶ್ನೆಗಳನ್ನು SIT ಅಧಿಕಾರಿಗಳು prajwal revanna ಅವರಿಗೆ ವಿಚಾರಣೆ ಸಂದರ್ಭದಲ್ಲಿ ಕೇಳ್ತಾರೆ. ದೃಶ್ಯದಲ್ಲಿರುವಂಥ ಮಹಿಳೆಯರು ನಿಮಗೆ ಪರಿಚಯನ, ನಿಮ್ಗೆ ಅವ್ರ ಬಗ್ಗೆ ಗೊತ್ತಾ? ವಿಡಿಯೋ ಇಟ್ಕೊಂಡು ಸಂತ್ರಸ್ತೆಯರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರ, ಅವರಿಗೆ ಬೆದರಿಕೆ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ರ? ಹಾಗೆಯೇ ವಿಡಿಯೋದಲ್ಲಿ ಏನು ಸಂತ್ರಸ್ತೆಯರು ಕಾಣಿಸ್ಕೊಂಡಿದ್ದಾರೆ, ಅವರ ಮುಖ ಏನು ರೆಕಾರ್ಡ್ ಆಗಿದೆ, ಅವರು ನಿಮಗೆ ಗೊತ್ತಾ? ಆ ಮಹಿಳೆಯರನ್ನ ನೀವು ಎಲ್ಲಿ ಭೇಟಿ ಮಾಡಿದ್ದು, ಫಸ್ಟ್ ಮೀಟ್ ಎಲ್ಲಾಯಿತು, ಈ ಪ್ರಶ್ನೆಯನ್ನು ಕೇಳ್ತಾರೆ. ದೈಹಿಕ ಸಂಪರ್ಕ ಬೆಳೆಸೋಕೆ ನೀವೇನಾದರೂ ಅವರಿಗೆ ಆಮಿಷ ಒಡ್ಡಿದ್ರ, ಆಸೆಯನ್ನು ತೋರಿಸಿದ್ರ, ಏನಾದರೂ ಡಿಮ್ಯಾಂಡನ್ನು ಪೂರೈಸ್ತೀನಿ ಅಂತ ಹೇಳಿದ್ರ? ಆ ಮಹಿಳೆಯನ್ನ ನೀವು ಎಲ್ಲಿ ಭೇಟಿ ಮಾಡಿದ್ರಿ, ಭೇಟಿ ಆದಂಥ ಜಾಗ ಯಾವುದು, ಅದು ಅತ್ಯಾಚಾರಕ್ಕೆ ಸಮ ಅಂತ ನಿಮಗೆ ಗೊತ್ತಿರಲಿಲ್ವಾ ಅಂತ ಹೇಳಿದ್ರೆ ಈ ವಿಡಿಯೋ ರೆಕಾರ್ಡ್ ಮಾಡೋದು ಅತ್ಯಾಚಾರಕ್ಕೆ ಸಮ ಅಂತ ನಿಮ್ಗೆ ಗೊತ್ತಿರಲಿಲ್ವಾ?
ಹಾಗೆಯೇ ರೆಕಾರ್ಡ್ ಮಾಡೋದು ತಪ್ಪು ಅಂತ ನಿಮ್ಗೆ ಗೊತ್ತಿರಲಿಲ್ವಾ ಅಂತ ಹೇಳಿದ್ರೆ, ಈ ದೌರ್ಜನ್ಯದ ವಿಡಿಯೋ ರೆಕಾರ್ಡ್ ಮಾಡೋದು ತಪ್ಪು ಅಂತ ನಿಮಗೆ ಗೊತ್ತಿರಲಿಲ್ವಾ? ಪ್ರಮೋಷನ್ ನೆಪದಲ್ಲಿ ದೈಹಿಕ ಸಂಪರ್ಕವನ್ನು ಬಳಸಿದ್ರ? ನಿಮ್ಗೇನಾದರೂ ಮಾನಸಿಕ ಸಮಸ್ಯೆ ಇದೆಯಾ? ನಿಮ್ಗೇನಾದರೂ ಮೆಂಟಲ್ ಡಿಸಾರ್ಡರ್ ಇದೆಯಾ? ಈ ಪ್ರಶ್ನೆಯನ್ನು ಕೂಡ ಕೇಳಬಹುದು. ಯಾಕಂತ ಹೇಳಿದ್ರೆ ವಿಡಿಯೋ ಪ್ರಕರಣ ಇದು. ನೀವು ದೌರ್ಜನ್ಯ ನಡೆಸಿದಿರಾ, ಇದರ ಬಗ್ಗೆ ಏನು ಹೇಳ್ತೀರಾ? ನೋಟಿಸ್ ಕೊಟ್ಟು 7 ದಿನ ಕಾಲಾವಕಾಶ ಯಾಕೆ ಕೇಳಿದ್ರಿ? ನಾವು ನೋಟಿಸ್ ಕೊಟ್ಟಾಗ, SIT ನಿಮಗೆ ನೋಟಿಸ್ ಕೊಟ್ಟಾಗ ನೀವು 7 ದಿನಗಳ ಕಾಲ ಯಾಕೆ ಟೈಮ್ ಕೇಳಿದ್ರಿ? ಬಂದು ವಿಚಾರಣೆಗೆ ಹಾಜರಾಗ್ಬೋದಿತ್ತಲ್ವಾ ಎನ್ನುವಂಥ ಪ್ರಶ್ನೆಯನ್ನು ಕೂಡ ಮುಂದಿಡ್ತಾರೆ. ನೀವು ದೃಶ್ಯ ಶೂಟ್ ಮಾಡೋಕ್ಕೆ ಬಳಸಿದಂಥ ಸಾಧನ ಎಲ್ಲಿದೆ? ಮೊಬೈಲ್ ಆರ್ ಕ್ಯಾಮರಾ ಯಾವುದರಲ್ಲಿ ಶೂಟ್ ಮಾಡಿದ್ರಿ? ಆ ಸಾಧನ ಎಲ್ಲಿದೆ? ಬೇರೆ ಯಾರ ಬಳಿಯಾದರೂ ವಿಡಿಯೋ ಶೇರ್ ಮಾಡಿದ್ರಾ? ಈ ವಿಡಿಯೋವನ್ನು ಬೇರೆ ಯಾರ ಬಳಿಯಾದರೂ ಹಂಚ್ಕೊಂಡಿದ್ರಾ ನೀವು? ವಾಟ್ಸಪ್ಪಲ್ಲಿ ಕಳಿಸೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಕಳಿಸುವಂಥ ಕೆಲಸವನ್ನು ಮಾಡಿದ್ರ? ಖಾಸಗಿ ದೃಶ್ಯಗಳು ಹೊರಬಂದವು ಅಂತ ಹೇಗೆ ಹೊರಗೆ ಬಂದವು? ಆ ವಿಡಿಯೋಗಳು ಹೇಗೆ ಲೀಕ್ ಆದವು? ಅದರ ಬಗ್ಗೆ ಹೇಳ್ಬೋದಾ? ನಿಮಗೆ ಕಾರ್ತಿಕ್ ಅನ್ನೋ ವ್ಯಕ್ತಿ ಗೊತ್ತಾ? ಕಾರ್ತಿಕ್ ಯಾರು ಅಂತ ಹೇಳಿದ್ರೆ prajwal revanna ಅವರ ಕಾರಿನ ಮಾಜಿ ಚಾಲಕ. ಈತನ ಬಗ್ಗೆ ಗೊತ್ತಾ? ಈ ಪ್ರಶ್ನೆಯನ್ನು ಕೂಡ ಕೇಳಬಹುದು. ಹಾಗೆಯೇ ಒಂದಷ್ಟು ಪ್ರಶ್ನೆಗಳನ್ನು ರೆಡಿ ಮಾಡ್ಕೊಂಡಿದ್ದಾರೆ. ನಿಮಗೂ ಕಾರ್ತಿಕ್ಗೂ ಫ್ರೆಂಡ್ಶಿಪ್ ಇತ್ತಾ? ನಿಮಗೂ ಕಾರ್ತಿಕ್ಗೂ ಸ್ನೇಹ ಇತ್ತಾ? ನಿಮ್ಮ ವಿರುದ್ಧ ಸುದ್ದಿ ಪ್ರಸಾರ ಆಗದಂತೆ ಯಾಕೆ ತಡೆ ತಂದಿದ್ರಿ? ಯಾಕೆ ಇಂಜೆಕ್ಷನ್ ಆರ್ಡರ್ನ ತಂದಿದ್ರಿ? ಇದ್ರ ಬಗ್ಗೆ ಹೇಳ್ಬೋದಾ? ಈ ರೀತಿಯಾಗೂ ಕೂಡ ಕೇಳ್ಬೋದು. ನಿಮ್ಮ ವಿರುದ್ಧ ಆರೋಪ ಕೇಳಿ ಬಂದ ಕೂಡಲೇ ವಿದೇಶಕ್ಕೆ ಹಾರಿದ್ ಯಾಕೆ? ಇಲ್ಲೇ ಇರ್ಬೋದಿತ್ತಲ್ವಾ? ತನಿಖೆಯನ್ನು ಎದುರಿಸ್ಬೋದಿತ್ತಲ್ವಾ? ಯಾಕೆ ವಿದೇಶಕ್ಕೆ ಹಾರಿದ್ರಿ? ಮನೆಯಲ್ಲಿ ಯಾರ ಬಳಿಯಾದರೂ ಈ ವಿಷಯವನ್ನು ಹೇಳ್ಕೊಂಡಿದ್ರಾ? ನಿಮ್ಮ ಫ್ಯಾಮಿಲಿ, ಕುಟುಂಬಸ್ಥರ ಬಳಿ, ಸ್ನೇಹಿತರ ಬಳಿ ಈ ರೀತಿಯಾಗಿ ಬೇರೆಯವ್ರಿಗೆ ವಿಡಿಯೋ ಸಿಕ್ಕಿದ್ರೆ ನನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರೆ ಹೇಳ್ಕೊಂಡಿದ್ರಾ ಇದ್ರ ಬಗ್ಗೆ? ನಿಮ್ಮ ಮೇಲೆ ಪಿತೂರಿ ಅಂತ ಆದರೆ ನೀವು ದೂರು ಯಾಕೆ ಕೊಡಲಿಲ್ಲ? ನೀವು ವಿಡಿಯೋದಲ್ಲಿ ಪದೇ ಪದೇ ಹೇಳ್ತಾ ಇದ್ದೀರಾ ನನ್ನ ಮೇಲೆ ಪಿತೂರಿ ಆಗಿದೆ ಅಂತ ಹೇಳಿ, ನೀವು ಕಂಪ್ಲೇಂಟ್ ಕೊಡ್ಬೋದಿತ್ತಲ್ವಾ? ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀರಿ ನೀವು, ಜನಪ್ರತಿನಿಧಿ, ಓರ್ವ ಸಂಸದ, ಕಂಪ್ಲೇಂಟ್ ಕೊಡ್ಬೋದಿತ್ತಲ್ವಾ ನಿಮ್ಮ ಮೇಲೆ ಪಿತೂರಿ ಆಗಿದ್ರೆ? ನಿಮ್ಮ ವಿರುದ್ಧ ಆರೋಪ ಕೇಳಿ ಬರ್ತಾ ಇದ್ದಂತೆ ದೇಶ ಬಿಟ್ಟು ಹೋಗಿದ್ ಯಾಕೆ? ಈ ದೇಶ ಬಿಟ್ಟು ಯಾಕೆ ಓಡೋದ್ರಿ ಓಟ್ ಹಾಕಿ? ಅದು ಕೂಡ ಕೇಳುವಂಥ ಚಾನ್ಸಸ್ ಇದೆ. ಸಾಕಷ್ಟು ಪ್ರಶ್ನೆಗಳನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಕೆಲಸದ ಆಕೆಯ ಆರೋಪದ ಬಗ್ಗೆ ನೀವೇನು ಹೇಳ್ತೀರಾ? prajwal revanna, ನೀವು ತನಿಖೆಗೆ ಸಹಕರಿಸಬೇಕು, ಯಾವುದೇ ಪ್ರಶ್ನೆಯನ್ನು ಕೇಳಿದ್ರೂ ಉತ್ತರವನ್ನು ಕೊಡಬೇಕು. ಹಾಗೆಯೇ ತನಿಖೆ ಪೂರ್ಣ ಆಗೋವರೆಗೂ ಈ ದೇಶ ಬಿಟ್ಟು ಓಡ್ ಹೋಗಂಗಿಲ್ಲ. ಓಟ್ ಹಾಕಿ ಬೇರೆ ದೇಶಕ್ಕೆ ಓಡೋದ್ರಲ್ಲ, ನಿಮ್ಮ ಹತ್ರ ರಾಜತಾಂತ್ರಿಕ ಪಾಸ್ಪೋರ್ಟ್ ಇದೆಯಲ್ಲ, ಅದನ್ನು ಬಳಸ್ಕೊಂಡು ಬೇರೆ ದೇಶಕ್ಕೆ ಓಡೋದ್ರಲ್ಲ, ಹಾಗೆ ಓಡ್ ಹೋಗಂಗಿಲ್ಲ. ತನಿಖೆ ಆಗೋ ತನಕ ಇಲ್ಲೇ ಇರ್ಬೇಕು ನೀವು. ಈ ರೀತಿಯಾಗಿ SIT ಅಧಿಕಾರಿಗಳು ಪ್ರಶ್ನೆಯನ್ನು ಕೇಳುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ರೆಡಿ ಆಗಿದ್ದಾರೆ. ವಿಚಾರಣೆ, ಅಸಲಿ ವಿಚಾರಣೆ ಇವತ್ತಿನಿಂದ ಶುರುವಾಗುತ್ತೆ. ನಿನ್ನೆ ಆಗಿದ್ದು ಪ್ರಾಥಮಿಕ ವಿಚಾರಣೆ, ಅಸಲಿ ಆಟ ಇವತ್ತಿಂದ ಶುರು, ಜೂನ್ 6ರವರೆಗೆ. 3 ಪ್ರಕರಣ, 3 ಕೇಸ್ ಇದೆ. ಲೈಂಗಿಕ ದೌರ್ಜನ್ಯ ಕೇಸ್, ರೇಪ್ ಕೇಸ್ ಕೂಡ ಅವ್ರ ಮೇಲೆ ದಾಖಲಾಗಿದೆ ಅಂತ ಹೇಳಿದರೆ ಅತ್ಯಾಚಾರ ಕೇಸ್.
ಈ ಸಂಬಂಧ SIT ಅಧಿಕಾರಿಗಳು ನಿರಂತರವಾಗಿ prajwal revanna ಅವರನ್ನ ಜೂನ್ 6ರವರೆಗೆ ವಿಚಾರಣೆಯನ್ನ ನಡೆಸಲಿದ್ದಾರೆ. ಇನ್ನು 5 ದಿವಸ, ಇವತ್ತು ಸೇರಿದರೆ 6 ದಿವಸ ಕಸ್ಟಡಿಯಲ್ಲಿ ಇರ್ತಾರೆ prajwal revanna.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.